ಕುಂಭಕರ್ಣ ಆದ ಬಳಕ ಚಂದ ಮಕ್ಕೊಂಡಿದ್ ಯಾರಪ್ಪ ಅಂತಂದ್ರ ನನ್ನ ಹಣಿ ಬರ್ರಿ. ಮತ್ತೇನತ್ತೀರಿ? ಅವ್ರು ಯಾರ್ಯಾರ ಹಣಿ ಬರ್ ಚಲೋ ಅದ ಯಾರಿಗ್ ಗೊತ್ತು. ಅವ್ರ ಹೆಂಡ್ರು ಚಂದ ಮೇಕಪ್ ಮಾಡ್ಕೊಂಡ್ರ ಅವ್ರ ಗಂಡದರ ಹೊಗಳ್ತಾರ, ಎಷ್ಟ್ ಕ್ಯೂಟ್ ಕಾಣ್ಸಾಕತ್ತಿ. ಆದ್ರ ನನ್ನ ಗಂಡ ಜರಾ ಲಿಪ್ಟಿಕ್ ಹಚ್ಕೊಂಡ್ರ ಹಚ್ಕೊಂಡು ಹೇಲ ಅತ್ತಾರ್ರಿ. ಒಟ್ಟ ನಂದು ವ್ಯಾಲ್ಯೂನೇ ಇಲ್ಲ. ನಂದೇನ ಹಣಿ ಬರೆಯವ್ವ. ನಿಂದ್ರವ್ವ, ನಮ್ ತಮ್ಮ ಫೋನ್ ಹಚ್ದ. ಹಲೋ ತಮ್ಮ.
ಹಲೋ ಅಕ್ಕ, ಊರಿಗ್ ಬರ್ಲಾತಿಯಲ್ಲ?
ಹ್ಞೂ ಅಪ್ಪಿ, ಬರತ್ತೀನಿ ರಾಖಿ ಹಬ್ಬಕ್ಕ.
ಬಾ ಬಾ.
ಹಾ ಹಾ.
ಹೌದಕ್ಕ, ರಾಖಿ ಹಬ್ಬಕ್ಕೆ ಏನ್ ತೊಗೊಳ್ ನಿನಗ?
ನನಗೇನು ಬೇಡಪ್ಪಿ.
ಏ, ಇರ್ಲಿ ತಗೋ ಅಕ್ಕ, ಇರಾಕಿ ಒಬ್ಬೇಕಿನ್ನೇದಿ, ನಿನಕಿ ತೆಚ್ಚಿದ ಏನದು ಹೇಳ.
ಏನು ಬೇಡಪ್ಪ.
ಹೇಳ ಹೇಳ, ನನ್ ಮೇಲೆ ಆಣೆಗ್ಯದ ನೋಡ್ ನೀ ಹೇಳಕಂದ್ರ.
ಹ್ಞೂ, ಅಟ್ ಹೇಳತ್ತಿದೆ ಅಂದ್ರ ಒಂದ್ ವರ್ಷದ ಪೂರಾ ಮೊಬೈಲ್ ರೀಚಾರ್ಜ್ ಹೊಡಿಸ್ಬಿಡಪ್ಪ.
ಹಲೋ.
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 ಹಲೋ ಅಪ್ಪಿ, ಹೇಳು.
ಏನು ಕೆಲಸನೇ ವಲ್ಲಲ್ಲ ಇವ್ರು ಅವನ.
ಹಲೋ ಹಲೋ ಅಲ, ನನ್ನ ಹಾಟಿಯ ಅದ್ರ ಸತ್ಯನ ಸಾಲಿ ನೋಡ್ರಿ, ಆಟ ಹೆಂಗ ಆಡ್ತಾರ ನೋಡ್ರಿ ನನ್ನ ಹಾಟ್ಯಗಳು. ನಿಮಗೆ ಯಾರಿಗ ಏನ್ರಿ ಅನ್ನೋದಿತ್ತು ಮಾತಾಡಿದಿತ್ತು ಅಂದ್ರ ಅಂದ್ ಮನಸ್ ಹಗರ್ ಮಾಡ್ಕೊಂಬಿಡ್ರಿ. ಅವ್ರ ಮನ್ಸಿಗೆ ಪೆಟ್ಟ ಹತ್ತದ ಒಟ್ಟ ತಿಳ್ಕೊಕೋಬೇಡ್ರಿ. ನಮ್ಗೇನ್ ಮಾಡೋದು? ಮನ್ಸಿಗರ ಪೆಟ್ಟ ಹತ್ತಲಕ್ಕ, ಕಿಡ್ನಿಗೆ ಹತ್ತಲಕ್ಕ, ಲಿವರ್ಗೆ ಹತ್ತಲಕ್ಕ, ಕಾರೇನಿ. ನಮ್ಮ ಇಂಡಿಯಾದೊಳಗ್ರಿ ಹೆಚ್ಚಾನೆಚ್ಚ ತಿನ್ನೋದು ಒಂದ್ ವಸ್ತು ಏನಪ್ಪಾ ಅಂತಂದ್ರ ರೊಟ್ಟಿ. ಮುಂಜಾನೆ ಮಾಡ್ರಿ ರೊಟ್ಟಿ, ಮಧ್ಯಾಹ್ನ ಮಾಡ್ರಿ ರೊಟ್ಟಿ, ಸಂಜಿಕ್ ಮಾಡ್ರಿ ರೊಟ್ಟಿ, ನಾಳೆಗ್ ಮಾಡ್ರಿ ರೊಟ್ಟಿ, ನಾಡ್ದ್ ಮಾಡ್ರಿ, ಅಚ್ಚಿ ನಾಡ್ದ್ ಮಾಡ್ರಿ, 8 ದಿನ ಬಿಟ್ಟು ಮಾಡ್ರಿ, 15 ದಿನ ಬಿಟ್ಟು ಮಾಡ್ರಿ, ತಿಂಗಳು ಬಿಟ್ಟು ಮಾಡ್ರಿ, ವರ್ಷ ಬಿಟ್ಟು ಮಾಡ್ರಿ ರೊಟ್ಟಿ. ಹಿಂಗ ಅನಸ್ತದ ನಾವ್ ಜೀವನದಾಗ ಹುಟ್ಟಿದ್ದೆ ಹಿಟ್ಟ ಖಾಲಿ ಮಾಡ್ಲಕ್ ಅನಸ್ಲಾತು. ನಿಮ್ಮದು ಏನ್ ಉಸ್ತದಪ್ಪ, ಮಾಡೋರಿ ನಮ್ಮ ತ್ರಾಸ ನಮಗ್ ಗೊತ್ತು.
ಏ, ರೊಟ್ಟಿ ಮಾಡ್ದನ ಹಸುವಾಗ್ಯದ ನನಗ.
ಹೊಯ್ಕೊರಪ್ಪ ನಿತ್ತು. ಕರೆಯವ್ವ, ಜಲಮರ ಜಲಮ ನಮ್ದು ಥೂ ಕರೇನೆ. ಒಂದ್ ಮೈ ಚಲೋನೇ ಆಗ್ಯದ್ರಿ ಇನ್ಸ್ಟಾಗ್ರಾಮ್ ಬಂದು. ಇಲ್ಲ ಅಂದ್ರ ನಾನು ಆ ನಾಲ್ಕು ಹೆಣ್ಮಕ್ಳು ಕೂಡ ಕೂತ್ ಚಾಡ ಚುತ್ತದಂತ ಮಾಡ್ತಿದ್ದೆ. ಆ ಕಡ್ದ ಈ ಕಡೆ ಹೇಳ್ರಿ, ಈ ಕಡ್ದ ಆ ಕಡೆ ಹೇಳ್ರಿ. ಮುಂದೆ ಏನ್ ಹೆಸರು ಕುಂದಿರ್ತಿತ್ತು ಗೊತ್ತದೇನ್ರ ನನಗ? ಈಕೇನೇವ ಚಲೋ ಚಲೋ ಅವ್ರ ಮನಿ ಮುರಿದಾಳ, ಇದಕ್ ಒಳಗ್ ಕರ್ಕೋಬೇಡ್ರಿ ಆತಿದ್ರಿ ಕಾರೇನೆ.